ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ಅಲೆದಾಡಿಸುವ ಬಂಡಿ.
ವಾ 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 ವಾ, ಈ ಉಗಾದಿ ಪಾಟಿ ಅದೇನು ಹೊಸ ವರ್ಷ, ಅದೇನು ಹೊಸ ರೂಪ. ಬಾ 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 ಬಾ. ಈ ಅರುಣೋದಯ ಹೇಳಿದಲ್ಲಿ ಈ ಅರುಣ ಹೊಸ ಹೊರಿ ಹೂಡಿ ಎಡಕಿಗೆ ಬರಕೊಲ್ ಹಾಕೊಂಡ ನೇಗಲ ಮೊದಲು ಮಾಡಿ ಯೋಗಿ ಅನಿಸ್ಕೊಂಡ. ಅಶ್ವಿನಿ ಮಳಿ ಆರಂಭವಾಗಿ ಭರಣಿ ಮಳಿಗೆ ಭೂಮಿ ಹದ ಮಾಡಿ ರೋಣಿ ಮಳಿಗೆ ಬೀಜ ಬಿತ್ತಿದ್ರ ಓಡಿ ತುಂಬ ಕಾಳ, ಹಿಡೀ ಕಾಳಿಗೆ ಪಡಿ ಕಾಳನ್ನು ಈ ನಮ್ಮ ಭೂತಾಯಿಯನ್ನು ನಂಬಿದವರು ಯಾರೂ ಕೈ ಬಿಟ್ಟಿಲ್ಲ ಈ ಜಗದಾಗ.
ಭಂಡಾರ ಐತೇನ್ರಿ?
ಆಯ್ತು ಆಯ್ತು ಆಯ್ತು. ಈ ರೈತ ಮಣ್ಣು ಮುಟ್ಟಿದ್ರ ಚಿನ್ನ ಆಕೈತೆ ಅನ್ನುವ ಈ ರೈತನ ವಾಣಿ ಎಂದೂ ಸುಳ್ಳಾಗೋದಿಲ್ಲ. ಇರ್ಲಿ ಇರ್ಲಿ. ಈ ರಾಜಾಗ ಒಂದ ರಾಣಿ ಜೋಡಾಗ್ಬಿಟ್ರ ಬಸು ಮಾಮ ತುಮ್ಚ ಗಾನ ತುಮ್ಚ ಗಾನಗತ್ತ ಡ್ಯಾನ್ಸ್
ಬೇಸದವನ್ರಿ? ಏನ ಬಾರಿಗೆಟ್ಟಿರಿ?
ಯಾವ್ದೋ ಒಂದ್ ಗಿಡ್ಡನ ಪಾಡಿ ಬರಾಕೈತೆ. ಬಸು ಮಾಮ ಉಗ್ತಾ ಉಗಿದ್ರ ಬೆಳ್ಳ ಬೆಳ್ತಾಕ ನಿದ್ದೆ ಐತಿರ್ಬಾರ್ದ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಆಡೋಣ ಚಿನ್ಪಾಣಿ ಒಳಗ ಹಚ್ಚುನ ಬಾಚಮಣಿ, ಆಡೋಣ ಚಿನ್ಪಾಣಿ ಒಳಗ ಹಚ್ಚುನ ಬಾಚಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಆಡೋಣ ಚಿನ್ಪಾಣಿ ಒಳಗ ಹಚ್ಚುನ ಬಾಚಮಣಿ, ಆಡೋಣ ಚಿನ್ಪಾಣಿ ಒಳಗ ಹಚ್ಚುನ ಬಾಚಮಣಿ.
ಒಂದ ಚಡ್ಡಿ ಹೈ.
ಹೆಂಗದ್ರಿಪ್ಪ ಅಣ್ಣಗಳು?
ಬಾಂಡೆಗಾರೇನ್ರಿ?
ಸುಮ್ ಕೊಡ್ರೆ.
ಬಾಂಡೆಗಾರೇನ್ರಿ?
ನಾವು ಪಾರ್ಜಾತ ಕಂಪನಿ ಅವ್ರಿ.
ಬೆಕ್ಕ ಹಿಡಿತೀರೇನ್ರಿ?
ಎಲ್ಲ ನಾಯಿ ಹಿಡಿತೀವ್. ಅದ್ರಿಲ್ಲ ಯಾರ ಹೋಗ್ಕೊಡ್ರಿ. ಅಲ್ಲ, ಪ್ರತಿ ಸಲ ಬಂದಾಗ ಈ ಊರ್ ಹಣಿ ಬರ ಇದೆ. ಒಬ್ರ ಹುರುಪಿದ್ದದ ಹೋರಿಗಳು.
ಬಿಸಿ ನೀರ್ ಅದಾವೇನ್ರಿ?
ಅದಾರ ತಾರ ಹುರುಪದಾರ.
ಹಾ, ಹಿಂಗ್ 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 ಇರ್ಬೇಕು ನಮಗ.
ಬಾಳ ಚಂದ ಅದಿರ. ಚಿಲ್ಲರ್ ಅದಾವನ್ರಿ?
ಹಾ, ಒಳಗ ಬಾ, ಗಟ್ಟಿ ಗಟ್ಟಿ 500 ನೋಡದವ್.
ಚಿಲ್ಲರ್.
ಗಡಬಡ್ಸಿ ನನ್ನ ಕೆಲಸಕ್ಕ ನಡೆದ್ರ, ಗಡಬಡ್ಸಿ ನನ್ನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವು ಸೈಲ ಉಸಿರು ಸಾಯಿಲ ಬಾಬು ಸಾಯಿಲ ಉಸಿರು ಸಾಯಿಲ ಬಗ್ದಾಯಿ ರಿಕ್ಷಾ ಬಲ ವಟ್ಟು ಮಂಜ ಬಗ್ದಾಯಿ ರಿಕ್ಷಾ ಬಲ ಬಗ್ದಾಯಿ ರಿಕ್ಷಾ ಬಲ ವಟ್ಟು ಮಂಜ ಬಗ್ದಾಯಿ ರಿಕ್ಷಾ.
ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಮತ್ತಾಗ ನನ್ನ ನೋಡತಿ ಹೊಳ್ಳಿ ಬಡಗುಂಡಿ ಕೊರಲಿಗೆ ತಾನಿ, ಓ ತಿಳಿತ ಹೋಗ ಮಲ್ಲಿ, ತಿಳಿತ ಹೋಗ ಮಲ್ಲಿ.
ಚಿನ್ನು ಗೊತ್ತನ್ರಿ? ಚಿನ್ನು
ಇದೇನು ಹಾಕಿ ಹೆಸರು ಎತ್ತಾನ ಮಡ್ಕೊಳಕತ್ತೈತಲ್ಲ. ಏಯ್ ನೀ ಮಕ್ಕೋಬೇಡ, ಹೇಳು ಹೇಳು. ನೀನು ಮಕ್ಕೊಟ್ಟಂದ್ರೆ ಈ ನನ್ನ ಮಕ್ಕೊಳತ್ತ.
ಬೇಕೇನ್ರಿ?
ಮಾಮ ಇವೆಲ್ಲ ಹಳೆವಾಗ್ಯಾವ. ಜಾಡ್ಸಿರೋ ಒನ್ಲಿ ದಡಲ ಪಡಲ ಜಾಡಿಸ್ಬೇಕು.
ಕೆಲಸ ಮತ್ತೆ ತಡ
ಯಾಕಂದ್ರ ನಮ್ಮ ಹರ್ಯದ ಹುಡುಗರೆಲ್ಲ ಇನ್ಸ್ಟಾಗ್ರಾಮ್ದಾಗ ಫುಲ್ ಫೇಮಸ್ ಆಗಿಬಿಟ್ರಲ್ಲ ಈಗ.
ಮಾಡ ಮಾಡ, ಇನ್ನೊಮ್ಮೆ ಚಾರ್ಜ್ ಮಾಡೇ ಬಿಡು ನಮ್ಮ ಹುಡುಗರ್ನ.
ಯಾಬಸ್ರೇ
ಯಾವ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ದೊಡ್ಡ ಮರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಮುರಳ ಹಾಕ್ತನೆ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ, ನಡಬರಕ ಕೊಟ್ಟಿನಿ ಕೈ.
ಮಾಮ ಯಾಕ ಇದ್ರದು ನಿನ್ನಂಗ ಲೂಸ್ ಆಗೈತೆ ನೋಡು.
ಆಗಾಕತೈತಿ ಆಗಾಕತೈತಿ.
ನಟ್ ಬಿಗಿಬೇಕಾಗೈತೆ ನಟ್.
ನಟ್ ಬಿಗದಕ್ಕಿಸಿಂದ ಅದನ್ನ ಚಾರ್ಜ್ ಆಗೋಂಗ್ ಮಾಡತನ.
ಹ ನಟ್ ಯಾರ ಚಾರ್ಜ್ ಹಾಕ್ತಾರ ನಿನ್ನ ಅವನು? ನಟ್ ಬಿಗಿದ ಪಾಣ ಬೇಕೀಗ ಪಾಣ.
ನಟ್ ಬಿಗದಕ್ಕಿಸಿಂದ ಚಾರ್ಜ್ ಆಗೋಂಗ್ ಮಾಡ್ತನ ಅಂತ ಹೇಳಾಕತ್ತೇನೆ.
ನೋಡೋಣ Charge ಐತೆ ನಮ್ಮದು ಫುಲ್.
Battery charge.
ಹೊತ್ತೆರಗಡ್ದ ನಿಂದ ಪೂರ ಉಲ್ಟಾ ಮಣಗಸಲಿಕ್ಕೆ ಹತ್ತಿಟ್ಕ ಪಕ್ಕ ಶಿರೋಳ ಜವಾರಿ ಪೀಸ ಅಲ್ಲ.
ಮಾಡ ಮಾಡಕ್ಕೆ ಆತ ಮಾಡಕ್ಕೆ ಆತ ಮಾಡಕ್ಕೋ.
ಸೊಡ್ಡ ಹೊಡಿ ನೋಡೋಣ. ಈಗ ಹೆಂಗ ಅನ್ಸುತ್ತ? ನೂಸ್ತೈತನ? ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಸುಮ್ಮಿ ರೋಮರ ಉರ್ಯಾಕತೈತಿ.
ಗೊಂಜಾಳ ಅದಾವೇನ್ರಿ?
ಏ ಮಾಮ, ಇವ್ ಯಾವ ನಮಗ್ ಸಟ್ ಆಗವಲ್ಲು. ನಮ್ಮ ಏನಿದ್ರು ನಮ್ಮ ಬ್ರ್ಯಾಂಡ್ ಅಟ ನಾವ್ ಯೂಸ್ ಮಾಡ್ತೀವಿ. ಕೇಳಿಲಿ ಬಂದ್ರು ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ಟು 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 ಪಟ್ಟು, ಗಾಡಿ ಪಟ್ಟು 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 ಪಟ್ಟು, ಗಾಡಿ ಪಟ್ಟು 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 ಪಟ್ಟು. ದೋಸ್ತ, ಓ ನನ್ನವನ ಮುಂದ ಕುತ್ತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ.
ಹೇಳ ಹೇಳ ಅವನಿಗೆ.
ಮಣ್ಣದಾಗ ಕೈತಿ ದಡ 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 ದಡ, ಬಡದಾಗ ಕೈತಿ ದಡ ದಡ ದಡ. ಏ ಮಾಮ ಮಾಮ ಮಾಮ, ನಾಟಕ ಮಾಮ ಮಾವ, ಏ ಮಾವ ಮಾವ ಮಾವ, ಬುಲೆಟ್ ಮಾಮ.
ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕ ತೋಮಿ ಮಾಟ ಎಂದು ಹೆಣ್ಣೆಂದು ತಿಳಿವಲ್ಲ ತಲ್ಲ, ನೋಡಿ ಸಾಕ ತೋಮಿ ಮಾಟ ಬಟ್ಟ ನಿಲ್ವಲ್ಲ ನನ್ನ ಈ ಕಾಟ. ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕ ತೋಮಿ ಮಾಟ ಬಟ್ಟ ಹತ್ವತ್ತು ನನ್ನ ಈ ಕಾಟ, ನೋಡಿ ಸಾಕ ತೋಮಿ ಮಾಟ ಬಟ್ಟ ಹತ್ವಲ್ದು ಈ ನನ್ನ ಕಾಟ.
ನಿಂದ ಮಕ್ಕೊಂಡೈತಾನ
ಮಕ್ಕೋ ಆಕತೈತಕ ಮಕ್ಕೋದೈತೆ ಯಾಕೆ ಹೇಳ.
ಮತ್ತೆ ಅಬಸ್ ಮಾಮ ನನಗೈತ್ಲೆ ನಿಂದ ಬೇಕು.
ಏ ಹೇ ಸಿಕ್ಕಂಗ ಕುಣಿಬ್ಯಾಡ ಪೋರಿ, ಹರೆ ಬಂದೈತಿ ನಿನಗ ಬಾರಿ,
ಶಾಬಸ್ ಶಾಬಸ್. ಯಾಕ ಮತ್ 20 ವಯಸ್ಸು ತುಂಬಿ ಅವನ ಹರೆ ಬರ್ಲಾರ್ದ ಏನ್ ಮಾಡ್ತಾರ?
ಹರೆಯದ ಕುಂಜಿನ್ಯಾಗ ಕರ್ಕೊಂಡೆ ಕಮ್ಮಾನ ಸೀರೆ.
ಏನ ಮಸ್ತೈತು ಯಪ್ಪ ಜಮನ ಮನಕ ಬಿದ್ದಾಳ ಈ ನನ್ನ ಬಾಣಕ, ಏನ ಮಸ್ತೈತು ಯಪ್ಪ ಜಮನ ಮನಕ ಬಿದ್ದಾಳ ಈ ನಿನ್ನ ತಳಕ, ಮಾಡಬೇಡ ಜಳಕ ನೀ ಜಳಕ ಹೊರದಾರ ನೀ ನನ್ನ ತಳಕ, ಏನ ಮಸ್ತೈತು ಯಪ್ಪ ಜವನ ಮನಕ ಮಾಡಬಾರ ಈ ನಿನ್ನ ಜಳಕ, ಏನ ಮಸ್ತೈತು ಯಪ್ಪ ಜವನ ಮನಕ ಮಾಡಬಾಳ ಈ ನನ್ನ ಮನಕ.
ಇದ ಅನ್ನಿಂದ, ಇದ ಅನ್ನಿಂದ ನಿನ್ನ ಅವನ್ನ ಹಾಡ್ತಾರ ಕೇಳಿಲಿ.
ಕೇಳ ಕೇಳ ಹಾಡ.
ಮಣ್ಣಿ ತರ್ಲಕ ಹೋಗಿದ್ದ ಸ್ಟಾರ, ಅಂಗಡಿಯಾಗ ಕುಂತಿತ್ತು ಈ ಪಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ, ಚಾಲುವಾತ ನೋಡ ಚಾಲುವಾತ ನೋಡ ಮೆಸೇಜ ಕಾಲಿಂಗ. ದೋಸ್ತ, ನಿನ್ನ ನಿದ್ಗಣಾಗಿರಿ ಎದ್ದು ಬಂದಿನಿ.
ಹೇಳ ಹುಡುಗಿ ಅಂತ ಹೇಳ ಹೇಳ.
ಓ ಅನ್ನಲ್ಲಿ.
ಹೊಟ್ಯಾಗ ಗಡಬಡ ಮಾಡ್ದಲ್ಲ, ಸಮಾನಲ್ಲಿ ಹೇಳ.
ಉರುಪು ನನಗೆ ಹೆಚ್ಚಾಗೈತೆ, ಅದಕ್ಕ ಹೇಳ.
ಹೊರಪ್ ಹೆಚ್ಚಾದ್ರ ಜಾಡ್ಸಿನ ಅಂತ.
ಮಾಮ ಒಳ ಓ ಅಣ್ಣ ಓ ಅಣ್ಣಕ್ಳು ಕೇಳಿಲಿ.
ಹಾ
ಕಬ್ಬನ್ಯಾಗ ಮುಗಿಸಿನಿ ಡಿಂಗ ಡಾಂಗ, ಬನ್ನಿ ತರ್ಲಕ ಹೋಗಿದ್ದ ಸಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟನ್ನು ಮಾಡಂತ ಫೋನ್ ಪೇ ನಂಬರ.
ವಾವ.
ಚಾಲುವಾತ ನೋಡ, ಚಾಲುವಾತ ನೋಡ ಮೆಸೇಜ ಕಾಲಿಂಗ. ಮನ್ನಿ ಅರಿಶಿನ ಪಡದಾಗ ಮುಗಿಸಿನಿ ಡಿಂಗ ಡಾಂಗ,
ನಾ ಡ್ರೈವರ,
ನಾ ಕಂಡಕ್ಟರ್.
ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ. ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ಕಾಲ ಕೆಟ್ಟ ಮಸ್ತಳ ನಿನ್ನ ಎದಿಸಿರಿ, ಎಲ್ಲ ಸಲ ನಿನ್ನ ಹತ್ತಿರ. ಏ ಬಂಗಾರ, ಎಲ್ಲ ಸಲ ನಿನ್ನ ಹತ್ತಿರ. ಪ್ರೀತಿಯೆಲ್ಲ ಅಕ್ಷರ ಎದೆ ಬಿಸಿದ ಬಂಗಾರ, ಇರುತನ ನಿನ್ನ ಮುಸಿರ, ನುಡಿದ ಹೋಗ ಇನ ಮುಂದಾದರ ಮರ. ಕಲಿವಾಗ ಸಾಲಿ ಸಣ್ಣಕ್ಕೆ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ, ನನ್ನ ಮಗಿಟ ಕಲಿ ಹೊರಸಿದಿ ಪ್ರೀತ್ಯಾಗ ಜೋಲಿ. ಕಲಿವಾಗ ಸಾಲಿ ಸಣ್ಣಕ್ಕೆ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ, ನನ್ನ ಮಗಿಟ ಕಲಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳದುರ, ಆ ಲಾ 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 ಲಾ.
ಸಾಕ.
ಉಗಿತ್ರಂದಿ ಉಗಿ ಇನ್ನೊಂದ ಎಲ್ಲಿದೇನಪ್ಪ ಅಂದ್ರ ನಿನ್ನ ಕಾಯ್ಕಾನ
ಏ ಇಟ್ಟ ಜಿಗದಾಡಕ್ಕದ ಅವನು ಮಕ್ಕಳ ತಿನಸ್ ಏನ ಡಕ್ಕಿ ಹೊಡೆದ್ರ ಮುರಿದ ಕೆಳಗ ಬೀಳತ್ತ ಅವನು.
ಗೊಂಜಾಳ ಅದಾವೇನ್ರಿ?
ಅದ ಏನಾಕೈತಿ ಆಕೈತಳ ಅಂತ.
ರೋ ಏ ಕೈ ಮಮ್ಮ ಕೈ, ನೀ ತಪ್ಪು ತಿಳ್ಕೊಬೇಡ.
ಹಾ ಹಾ ನಾ ತಪ್ಪು ತಿಳ್ಕೊಂದ್ರ ಅದು ಯಬಸ ಮತ್ತೆ ಹಾಕ್ತಡ.
ಯಾಬಸಲೆ ಅಲ್ಲಿ ನೋಡೋರು ಯಾರು ಇಲ್ಲ. ಇಟ್ಟಿಟ್ಟಿದಿರತ್ ನನಗೆ ಗೊತ್ತಿದ್ದಿಲ್ಲಪ್ಪ. ಸಾಕು ಬೇಡ, ನಮ್ಮ ಕಾಕ ಬ್ಯಾಡ ಅನ್ನಕತ್ತಾನಂತ ಬಿಟ್ಟಿನಿ ಮಗನ, ಇಲ್ಲಂದ್ರೆ ನಿನ್ನೊಂದು ಕೈ ನೋಡೇ ಬಿಡ್ತಿದ್ದೆ.
ಕೂದಲದಾವೇನ್ರಿ? ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಮುರ್ಕೋತಾನ ಒಳಗ ಬಾ ಇಟ್ಟಿಟ್ಟು ದನ ಪಿನ್ನದಾವ್. ಹರಿತ್ರಿ ನನ್ನ ಚೀಲ ಹರಿತು.
ಅಯ್ಯೋ ಅಯ್ಯೋ, ನನ್ನ ಗುಣಿನ ಮುರಿದ್ರು ಅಪ್ಪ, ನನ್ನ ಗುಣಿನ ಮುರಿದ್ರು.
ಹಳಿ ಅರ್ಥ ಗ್ಯಾಸ್
ನಾ ಆಗ ಹೇಳಿಲ್ಲ, ನನ್ನ ಕೈಯಾಗ ಸಿಕ್ತರದ ಮುರಿದ ಅಟ್ಟ ಅಲ್ಲ,
ಮುರಿಲಿ ಮುರಿತೈತಿ ಮುರಿಲಿ.
ಕಿತ್ತ ಕೈಯಾಗ ಕೊಡ್ತೀನಿ ಅಂತ. ನೀವು ತಪ್ಪು ತಿಳ್ಕೊಬೇಡ್ರಿ. ಗುಣಿ ಗುಣಿ ಹೌದಿಲ್ಲ? ಅಯ್ಯೇ ಲೇ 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 ಲೇ, ಯಾವ ಲೇ ನೀ ಹುಡುಗ, ಹಳಿ ಹುಡುಗ ಅಲ್ಲ, ಎದುರಿಗೆ ಬರೋ ಈ ರಾಜ್ಕುಮಾರಿ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕ ಕಣ್ಣು ಕಿತ್ತ ಕೈಯಾಗ ಕೊಡಂದೆಲ್ಲ ನಿನ್ನ ಅವ್ವಂದು
ಏ ಏ ಏ ನಿಮಾಳ ಹೆಂಗಸ ಯಾರೇ ನೀನ?
ನಿಮ್ಮ ಅಕ್ಕ.
ಈಗ ಹೆಂಗ ಅನ್ಸುತ್ತ?
ಎದುರಿಗೆ ಬರು, ಎದುರಿಗೆ ಬರು.
ಈಗ ಗಬ್ಬ ಗುಬ್ಬ ಗಬ್ಬ
ಈ ಬಾರಕೋಲ ಗುಣಿ ಹಿಡದ ಚಿಗರಿ ಮೀಸಿ ಹುಡುಗ ನಿನ್ನ ಕಣ್ಣಿಗೆ ಕಾಣೋದಿಲ್ಲನ? ಯಾಕ ಈ ನಿನ್ನ ಹರಕ ಚಿಲ್ದಾಗ ನನ್ನ ಮುರುಕು ಗುಣಿ ಏನಾರ ಇಡ್ಲೇನ ಮತ್ತ?
ಬಾ ಇಡಬಾ, ನನಗೂ ಬಾಳ ಸಾತಿ ಇಡಿಸ್ಕೊಂಡಿದ್ದಿಲ್ಲ, ಬಾ ಇಡಬಾ.
ಇನ್ನೊಮ್ಮೆ ಬಡ್ಕೊಂಡ್ ನೋಡು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಇಲ್ಲಿ ನೋಡ್.
ಸಾಕಿಳ ಸಾ.
ನಾ ಏನ್ ಎಬ್ಸಿಲ್ ಬಿಡ. ಲೇ ಯಾಕ್ಲೇ ಹರಾಮ ಕೊರ್.
ಏಯ್ ಸ್ಲೋ ಸ್ಲೋ ಸ್ಲೋ, ನಾ ಹರಾಮ್ ಕೊರಲ್ಲ, ಹರಾಮ್ ಕೊರಲ್ಲ. ಕಸದಾಗ ರಸ ತೆಗೆದ ಕಲ್ಲು ಪಡಿ ಮ್ಯಾಲ ಬೀಜ ಬಿತ್ತಿ ಬಂಗಾರ ಬೆಳಿ ತೆಗಿಯೋ ಬಂಗಾರ ಮನುಷ್ಯ ಅದಿನಿ ಹುಡುಗಿ, ಬಂಗಾರ ಮನುಷ್ಯ ರಾಜ್ಕುಮಾರ್ ಅದಿನಿ.
ಕಸ
ಕಸಕ್ಕೆಲ್ಲ ಬರಲ್ಲಪ್ಪ. ನಾ ನಮ್ಮ ಮಾಮ ಲಕ್ಷ ಗಂಟ್ಲೆ ಖರ್ಚು ಮಾಡಿ ನಾಟಕ ಸ್ಟೇಜ್ ಬಡ್ದಾನ. ಹೌದಿಲ್ಲ ಮಾಮ ಅಂದ್ರ ಹೇಳ್ಬೇಕಾಗಿತ್ತು ನಿಂದ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ರಾತ್ರಿ ಬೆಳತನ ಜಾಡ್ಸೋದರಿ ಸಡ್ಲ ನಾವ್ ಅನ್ಕ ಬಿಡಂಗಿಲ್ಲ. ವರ್ರೆ ವರ್ ವರ್ರೆ ವಾ ಹುಡುಗ ಬೆಳ್ಳಿ ಕಡಗ, ನೀನು ಅಣ್ಣಾರ ಹೆಸರು ಹೇಳಿ ಬದಕತ್ತೀಯನ?
ಹೌದಾ ಹುಡುಗಿ? ಈಗ ಎಂದ ಪಂಚಾಯತಿ ಕಟ್ಟಿ ಐತೆ ನೋಡ, ಅಂದಿಂದ್ರಾತ ಅಣ್ಣ ಅವ್ರ ಹೆಸರು ಹೇಳೇ ಬದುಕಾಕೈತೇನೆ ನನ್ನ ಒಲವಿನ ಹೆಣ್ಣೆ.
ಅಲ್ಲ, ಅಣ್ಣವ್ರ ದೇವ್ರು, ಅವ್ರ ಮುಂದೆ ಇನ್ ಯಾವ ದೇವ್ರು? ಲೇ ನಿನ್ನವನು ಅಂದಂಗ ನೀ ಹೆಂಗ ಅಣ್ಣವ್ರ ಅಕ್ಕಿ ರಾಜ್ಕುಮಾರ ಹೆಂಗ?
ಏ ಏ ಏ ಏ
ಏ ತಡಕ ಯಾಕೆ ಹರ್ಕೊಳತಿ? ನಂದ್ ಐತಿ ಸಮಾಧಾನ.
ಸಮಾಧಾನ. ಆಯ್ತು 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 ಆಯ್ತು. ಎಷ್ಟು ಸಮಾಧಾನ ಕೊಟ್ಟಿದ್ರ ನೋಡಿಲಿ.
ನೀ ಹೆಂಗ ರಾಜ್ಕುಮಾರ ಅಕ್ಕಿ ಅದನ್ನ ಬೋಲ್.
ನಾ ಹೇಳ್ತೀನಿ ಕೇಳ ಹುಚ್ಚಿಲಿ.
ಹೇಳ ಚಚ್ಚಿ ಸಾರಿ ಹೇಳ ಹೇಳು.
ನನ್ನ ಹೆಸರ ಹೇಳತಕ್ಕರ ತಡ್ಕೋ ಆಟ.
ಹಾ ತಡ್ಕೊಳಕ್ ಆಗಲ್ಲ ನನಗ.
ನನ್ನ ಹೆಸರ ಅರುಣ್ ಕುಮಾರ.
ಹಾ
ಅರುಣ್ ಅನ್ನೋ ಪದ ತೆಗೆದು ಇಟ್ಟ ಅದಕ್ಕೆ ರಾಜ ಅನ್ನೋ ಪದ ಹಚ್ಚಿ ಬಿಟ್ರ ಅದ ರಾಜ್ಕುಮಾರ್ ಆಗುದಿಲ್ಲ ನಾ ಹುಡುಗಿ.
ಒಗ್ಗೋ ಇವನವನು, ಇದು ಡೂಪ್ಲಿಕೇಟ್ ರಾಜ್ಕುಮಾರ್ ರೀ. ನೀನು ಚಿಲ್ಲರೇನು?
ಹಾ ಹಾ ಅದನ್ನ ತಿಳ್ಕೊ.
ಅದ್ ಹೋಗ್ಲಿ. ಬಂದಂಗ ಇದೇನ್ ಇದು ಕೈಯಾಗ ಬರಕೊಲ್ಲ?
ಹಾ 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 ಒಟ್ಟ ಗಡಬಡಿಸ್ಬೇಡ.
ಒಟ್ಟ ಗಡಬಡ ಮಾಡಲ್ಲ, ಕೂಲಾಗೆ ಬಂದೀನಿ.
ಇದು ನಿನ್ನ ಬಿಡ್ಯಾಕಲ್ಲ, ಬರೇ ನನ್ನ ಕಿಲಾರಿ ಹೋರಿಗೆ ತೋರ್ಸಾಕ. ಯಾಕಂದ್ರ ನಾ ರೈತ ಅದನಿ, ಈ ಜಗ ಬೆಳಗಸು ಭೂಪದನಿ. ಅಂದ್ರ ಈ ರೈತ ಹಚ್ಚಿದ ಜೀಪ್ ಆಗ್ಬೇಕಂತ ಚಲಾ ತೊಟ್ಟಿನಿ ಹುಡುಗಿ, ಚಲಾ ತೊಟ್ಟಿನಿ.
ಚಲಾ ತೊಡವಲ್ಯಾಕ ಹೊಲಗಳು ನಿನ್ನೂ ಅದಾವ. ಏನು ಬಾಡಿಗೆ ಯಾವನವ್ರ ಹಿಡ್ಕೊಂಡಿ
ಇದೇ ಊರ 1000 ಎಕರೆ ಸರ್ದಾರ ದೇಸಾರ ಹನುಮಂತ ಮಾವನ ಹೊಲ ಅದಾವ ಹೊಣವ. ಅವನ ಹೊಲನೂ ನಾನಗಳೇ ಹೊಡಿತೀನಿ, ಅವನ ಹೊಲ ನನ್ನ ಹೊಲ ಎರಡೂ ಸೀಮೆ ಒಂದ. ನಂದು ಒಂದು 3 ಎಕರೆ 3 ಗುಂಟೆ ಅಲ್ಲಿ ಅವನ ಬಾಜುಕನೈತಿ, ಅದು ನಾನಾ ಗಳೆ ಹೊಡೆದು ಬೆಳೆ ಹೊಡಿ ತೆಗಿತೀನಿ.
ಬಂದಾನ ನಾವು ಮಾಮ ಎಲ್ಲಾರ ಎಲ್ಲದೀಪ ಮಾಮ?
ಬರಾಕೈತಾನ ಬರಾಕೈತಾನ ಹಾದ್ಯಾಗದಾನ
ಈಕಿನಾರಿ.
ಅವ ಅನ್ನ ಕೈ ಎತ್ತೇನ ಮಾಮ ಹುರುಪದಿಯಪ್ಪ.
ಏತಾನ ಅವ ನೋಡ ಸೋದರ ಮಾವ.
ಅಲ್ಲ ವರ್ಷ ಬರ್ತೀನಿ ಮೂರಾನ್ ಹುಡುಗರು ಏನು ಹುರುಪಿಲ್ಲಪ್ಪ ಇವು.
ಹಂದಿ ಹಿಡಿತೀರೇನ್ರಿ?
ಏನ್ ಅಲ್ಲೇನ್ ನೋಡತ್ರಿ? ಇಲ್ಲ ನಾನ್ ನೋಡ್ರಿ ಅಲ್ಲೇನ್ ಕಾಣಿ ಮಾಯಿ ಜಳಕ ಮಾಡ್ತಾಳೇನು?
ಕಾಲೇದ್ರೇನ್ರಿ?
ಹಾ ಖಾಲಿ ಅದೀನಿ ಬಾ.
ಕಸಕ್ ಬರ್ತೀರೇನ್ರಿ?
ನಾ ಕಸ ತೆಗಿ ಮ್ಯಾಲ ಅಲ್ಲ ಸುಮ್ ಕೊಡ್ರಿ. ಅಂದ್ರ ಈ ಊರ್ ದನಿಯಾರ ಹೊಲ ಗಳೆ ಹೊಡಿಯೋ ಗಪ್ಪುರ್ ಅಂದ್ರ ನೀನಾನ?
ಹಾ ನಾನ ಈ ಹೊಲ ಈ ಊರ ದನ್ಯಾರ ಗಳೆ ಹೊಡಿಯೋ ಗಂಡ ಗಬರು.
ಅಂದಂಗ ಮತ್ತ ನೀ ಯಾರು ಅನ್ನೋದ ಗೊತ್ತಾಗ್ಲಿಲ್ಲ.
ಐತಲ್ಲ
ಹಾ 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 ಮ್ಯಾಲಕ್ಕ.
ಎಳ್ಳ
ಹಾ
ಎಳ್ಳ,
ಹೇಳ.
ನಿಮಗ್ ಯಾರು ಲವರ್ ಅದ ಅದಾರ ಇಲ್ಲ?
ಕಲ್ಲರತ
ಎಲ್ಲಾರು ಸಿಂಗಲ್ ಆಗೆ ಸಾಯ್ತಾರ ನೀವು, ಹೌದಿಲ್ಲ?
ಕಲ್ಲರತ
ಮಾಡ್ಸ್ಯಾರ ನೋಡ,
ನನಗೇನು ಮಾಡ್ಸಿಲ್ಲಪ್ಪ, ಇವ್ರಿಗೆ ಯಾರೋ ದಿಂಗ್ ಬಡ್ಕೋತ ಇವಕ್ಕ ಮಾಡ್ಸ್ಯಾರ ಮಾಡ್ಸ್ಯಾರನ?
ಮಾಡ್ಸ್ಯಾರ ನೋಡ.
ಅದನ್ನ ಈಗ ಹೇಳೋದು ಬೇಡ ಅವ್ರಿಗೆ. ಹೊಳೆ ಬಂದಕ್ಷಿಂದ ಯಾರ್ಯಾರು ಮಾತಾಡ್ಯಾರ ಅವ್ರಿಗೆ ಚಂದಾಗಿ ತಿಳಿಸಿ ಹೇಳಕ್ಯಾತ.
ಮಾನಸಿಕ ಆಗಿರೇನ್ರಿ?
ಏ ಫುಲ್ ಮೆಂಟಲ್ ಆಗಿ ಇವ್ನ್ ನೋಡಿ ಫುಲ್ ಮಾನಸಿಕ ಆಗಿನ್ನ ಅಂದ್ರ ಮಾಮ ನಾಟ ಚಂದ ಐತಿ, ಮುಂದೆ ಕೂತವ್ರದ್ದು ಯಾರ್ದು ಇಲ್ಲ ಅವನಂಗ.
ಚಂದ ಜಟ್ಟ ಅಲ್ಲ, ಇನ್ನು ನೋಡಕ್ಯಾತ.
ಹಾ ಅದಾನ ಅದಾನ ಅದಾನ, ಸಮಾಧಾನ ನೀ ಸಮಾಧಾನ ಇರು. ಲೇ ಎಸಮ್ ಕೊಡ್ರ ಐತಲ್ಲ
ಮಾಮ ನೋಡುನು.
ಹ್ಮ್ ಹಾ ಆಯ್ತು ಆಯ್ತು ಹೇಳ.
ಅದೈತಲ್ಲ, ಐತೆ ಇಲ್ಲ ಅದು ಐತೆನ? ನಾ ಇಲ್ಲ ಅಂತ ಮಾಡಿದ್ನೆ ನಾನು.
ಹಾ ಹೇಳಿ ಹೇಳ ಹೇಳಿ. ಹಾ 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 ಹಾ.
ಅದೇ ದೇವೇಗೌಡ್ರ ಅಪ್ಪಟ ಗೆಳೆಯ ಸಹಾಯಕ ಮುತಾಲಿಕನ ಮಗಳು ಶಾರು ಅಂತ ನಾನ.
ಓಹೋ, ಏನು ಸ್ವೀಟ್ ನೇಮ್ ರೀ, ಏನು ಸ್ವೀಟ್ ನೇಮ. ಬಪ್ಪರೆ ಶಾರು, ಭಾರಿ ಐತ್ರಿ ಈ ನಿನ್ನ ಕಂಠದ ಸೂರು. ಈ ವಿಷಯ ನಿಮ್ಮ ಅಪ್ಪನಿಗೆ ಕೊಡಬೇಡ ದೂರು.
ಹಾ ಹಾ ಹಾ
ಈ ವಿಷಯ ನಿಮ್ಮ ಅಪ್ಪನಿಗೆ ಕೊಡಬೇಡ ದೂರು.
ಮಾಮ ಮಕ್ಕೊಂಡ, ಮಾಮ ಮಕ್ಕೊಂಡ, ಮಾಮ
ನನ್ನ ಹೊಲದಾಗದಾವು ಸಂತ ಎರಡು ಬೋರು.
ಹಾ
ನಾನು ಇಲ್ಲಿವರೆಗೆ ಮಾಡ್ಕೊಂತೀನಿ ಕಾರು ಬೆಳೆ ಸಾರು. ನೀ ಸಟ್ನ ನನ್ನ ಮದುವೆ ಆಗಾಕ ಹ್ಞೂ ಅಂದ್ರ, ನನ್ನ ಮದುವೆ ಆಗಾಕ ಹ್ಞೂ ಅಂದ್ರ ಹನುಮಂತರ ಗುಡಿಯಾಗ ಲಗ್ನ ಇಡ್ತೀನಿ. ಬಲು ಜೋರು ಬಲು ಜೋರು.
ಬೇಕು.
ನಾ ಯಾರು ಗೊತ್ತನ್ರಿ?
ನೀ ನಮ್ಮ ಕಾಕ, ನಮ್ಮ ಕಾಕ
ನಾ ಯಾರು ಗೊತ್ತನ್ರಿ?
ನಿಮ್ ಜೊತೆ ಹಂದಿ ತಿನ್ಬೇಕು.
ಹೋಗ ಹಂದಿ ತಿನ್ಬೇಕತ್ತ ತಿನ್ನೋಗ. ಲೇ ನಾವ್ ಅಲ್ಲಪ್ಪ ಚೀ ಮುಟ್ಟಲ್ಲ.
ನಾನು ಕೂಡ ನೀನು ಬರಬೇಕಲ್ಲ, ಬೇಡ
ಇಲ್ಲೇ ಕೇಳಿಲ್ಲಿ, ನಮ್ಮಪ್ಪನು ಅದವು 110 ಕಾರು, ನಾ ಕುಡಿಯೋದು ದಿನ ಓಂಕಾರ ಫಿಲ್ಟರ್ ಬಾಟ್ಲಿ ನೀರು.
ಕೇಳ ಹೇಳ. ಹೌದೌದೌದು.
ನನಗೆ ಹಿಡಸಂಗಿಲ್ಲ ನಿನ್ನ ಖಾರ ಬ್ಯಾಳಿ ಸಾರು ಸಾರು ಸಾರು.
ಏ
ಎಲ್ಲ ಸುಳ್ಳ.
ಏ ಕರಣಪ್ಪ
ನಿನಗ ಬೇಕಂದಿರ ನನ್ನ ಹೊಲ್ದಾಗ ತಂದು ಇಡ್ತೀನಿ ಆ ಹೊಲಸ ಅಂಗಡಿ ಬೀರ. ಅದನ್ನ ಕುಡ್ಕೊಂತ ಮಂದಿ ಸಾಯ್ತಾರು ದಿನಕ್ಕೆ ನೂರಾರ.
ಸಜ್ಜಿ ರೊಟ್ಟಿ ಅದಾವನ್ರಿ?
ನನ್ನ ಹೊಲ್ದಾಗದಾವು ಹಾಲು ತುಂಬಿದ ಗಡಿಗೆ ಆರ. ಅವನ ಕುಡ್ಕೊಂತ ನೀ ಕುಂಡ್ರು ಬಲು ಜೋರ. ನಿನಗ ಮಾಡಿ ತಿನ್ನಿಸ್ತೀನಿ ದಾಂಡೇಲಿನೋ ಗುಂಡು ಗುಂಡನೋ ಗುಂಡು ಗುಂಡನೋ ತತ್ತಿ ಸಾರ. ಮೊದಲ ಹುಚ್ಚಿನೇ ನನಗ ಕೈ ತರ ಕೈ ತರ ಜಡಸ.
ಹಿಂಗಂತ್ಯ ರಾಜ್ಯ ಹಾಡಿ ಕೊಡು ಒಂದು ಪೋಜೆ.
ಸಜ್ಜಿ ರೊಟ್ಟಿ ಅದಾವನ್ರಿ?
ಆ ಒಳಗ ಬಾ, ಇದೆ ಜೋಳದ ರೊಟ್ಟಿ ಬಡದ ಕೊಟ್ರ ತಿನ್ನಿ.
16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂದಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾಮಮ್ಮೆರ ಕನಕ. ಮೊದಲ ಜವಾರಿ ಮನಕ ಬಂದರ ಬಾಮಮ್ಮೆ ಕನಕ.
ಅರೆ ಗಿಚ್ಚಿ ಗಿಲಿಗಿಲಿ.
16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ಕನಕ. ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ನೀ ಕನಕ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ಮೇರೆ ಕನಕ. ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ನೀ ಕನಕ. ಹುಡುಗಿ ತಿಳಿಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯತಿ ಟುಣು ಟುಣಕ, ಬಂದ ನಿಂತಿದ್ದೀನಿ ಕನಕ. ಹುಡುಗಿ ತಿಳಿಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯತಿ ಟುಣು ಟುಣಕ, ಬಂದ ನಿಂತಿದ್ದೀನಿ ಕನಕ. ಕೂದಲ ಬಿತ್ತಿ ಮಳಕಾಲ ತನಕ, ಕೂದಲ ಬಿತ್ತಿ ಮಳಕಾಲ ತನಕ, ನನ್ನ ಹೊಡೆದ ನಿಕಾಡತಿಯಾಗ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ನಿನ ಕನಕ. ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ನೀ ಕನಕ. 16ರ ಹುಡುಗಿ ಬಂದಾಳ ಹದಗ, 16ರ ಹುಡುಗಿ ಬಂದಾಳ ಹದಗ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ, ಬಂದರ ಬಾಮು ನೀ ಕನಕ. ಲಲ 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 ಲಲ.